ನಮಸ್ಕಾರ, 3 ಬಿಗ್ ಬ್ರೇಕಿಂಗ್ಗೆ ಸ್ವಾಗತ. ನಾನು ನವಿತಾ ಜೈನ್. ಬೆಂಗಳೂರಿಗೆ ಮತ್ತೆ ಶುರು ಮಳೆ ಸಂಕಷ್ಟ. ಸಂಜೆಯಾಗ್ತಾ ಇದ್ದಂತೆ ಶುರುವಾಗ್ತಿದೆ ನಿರಂತರ ಮಳೆ. ರಾಜಧಾನಿಯಲ್ಲಿ ಆರೆಂಜ್ ಅಲರ್ಟ್, ಬೆಂಗಳೂರು ರಣಮಳೆ. ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಭಾರೀ ಎಚ್ಚರ. ಒಂದೆಡೆ ಕೊರೋನಾ, ಮತ್ತೊಂದೆಡೆ ಭಾರೀ ಮಳೆ. ರಾಜ್ಯದಲ್ಲಿ 3 ದಿನ ಭಾರೀ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಆ ಮುನ್ಸೂಚನೆಯಿಂದಾಗಿಯೇ ನಿನ್ನೆ ಸಂಜೆಯಿಂದಲೂ ಕೂಡ ಬಿಟ್ಟು ಬಿಡದೆ ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಒಂದ್ ಕಡೆ ಕೊರೋನಾ ಮಳೆ ರೀತಿಯಲ್ಲಿ ಪ್ರತಿ ದಿನ ಕೂಡ ದಾಖಲೆಗಳ ರೀತಿಯಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ರಾಜ್ಯದಲ್ಲಿ ಕಳೆದ 2 ದಿನಗಳಿಂದ ಬೆಂಗಳೂರಲ್ಲಿ ಅದರಲ್ಲೂ ಕೂಡ ಭಾರಿ ಪ್ರಮಾಣದ ಮಳೆ ಆಗ್ತಾ ಇದ್ದು, ಕಳೆದ ರಾತ್ರಿಯೇ ಆ ಮಳೆಗೆ ಹಲವು ಕಡೆ ಅನೇಕ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಕೆರೆಗಳಂತಾಗಿದೆ ನಗರದ ಅಂಡರ್ ಪಾಸ್ಗಳು. ಇನ್ನು ಶೇಷಾದ್ರಿಪುರಂ ಮೆಜೆಸ್ಟಿಕ್ ಅಂಡರ್ ಪಾಸ್ ಅಂತೂ ಸಂಪೂರ್ಣವಾಗಿ ಜಲಾವೃತವಾಗಿತ್ತು. ನಿನ್ನೆ ಕೆಆರ್ ಪೇಟೆ ಕೂಡ ಸಾಕಷ್ಟು ಕಡೆಗಳಲ್ಲಿ ಹೀಗೆ ನೀರಿನಿಂದ ರಸ್ತೆಗಳು ಮುಳುಗಿ ಹೋಗಿದ್ವು, ರಸ್ತೆಗಳೇ ಕಾಣಿಸ್ತಾ ಇರ್ಲಿಲ್ಲ. ಅಂಡರ್ ಪಾಸ್ ಬಳಿ ಕೆಟ್ಟು ನಿಂತಿದೆ ಬಿಎಂಟಿಸಿ ಬಸ್. ಶಾಂತಿನಗರ ಡಿಪೋ ರಸ್ತೆಯಲ್ಲಿ ಹರಿದು ಬಂದಿದೆ ಕಸ. Wilson Garden, Koramangala, HSR layout, ಆ ಒಂದು ಬಡಾವಣೆ, ವಿಧಾನಸೌಧ, ಮೆಜೆಸ್ಟಿಕ್, ಲಕ್ಕಸಂದ್ರ, ರಾಜಾಜಿನಗರ ಸೇರಿದಂತೆ ಹಲವು ಕಡೆಗಳಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಮಳೆ ಬಂದ್ರೆ ಸಾಕು ಬೆಂಗಳೂರಿನ ಪರಿಸ್ಥಿತಿ ಹೇಳೋಕೆ ಆಗೋದಿಲ್ಲ ಅನ್ನುವಂತಹ ಸಿಚುವೇಶನ್ ನಿರ್ಮಾಣ ಆಗುತ್ತೆ. ರಾತ್ರಿ ಇಡೀ ಸುರಿದಂತಹ ಮಳೆ, ಸಂಜೆಯಿಂದಲೂ ಬಿಟ್ಟು ಬಿಡದೆ ಸುರಿದಂತಹ ಮಳೆಯಿಂದಾಗಿ ಈಗ ಇಡೀ ಬೆಂಗಳೂರಿನಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ವಾಹನ ಸವಾರರು ನಿನ್ನೆ ರಾತ್ರಿ ಇಡೀ ಪರದಾಡಬೇಕಾದಂತಹ ಸಿಚುವೇಶನ್ ನಿರ್ಮಾಣ ಆಗಿತ್ತು. ಇನ್ನೂ 2 ದಿನಗಳ ಕಾಲ ಮಳೆರಾಯ ಅಬ್ಬರಿಸಲಿದ್ದಾನೆ. ಈ ಒಂದು ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಈಗಾಗಲೇ ಕೊಟ್ಟಿದೆ. ಬೆಂಗಳೂರಲ್ಲೂ ಕೂಡ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಹೊರಗೆ ಬರೋದಕ್ಕಿಂತ ಮುನ್ನ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾಕಂದ್ರೆ ಸಾಕಷ್ಟು ಪ್ರಕರಣಗಳಲ್ಲಿ ನಾವು ನೋಡ್ತಾ ಇದೀವಿ, ಅನೇಕ ಕಡೆಗಳಲ್ಲಿ ರೋಡೇ ಕಾಣಿಸ್ತಾ ಇಲ್ಲ ಅನ್ನುವಂತಹ ಸಿಚುವೇಶನ್ ಆದ್ರೆ ಕೆಲವು ಕಡೆಗಳಲ್ಲಿ ಮನೆಗಳಿಗೂ ಕೂಡ ನೀರು ನುಗ್ಗಿದೆ, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ, ಹಲವು ಅವಾಂತರಗಳು ಸೃಷ್ಟಿಯಾಗಿದೆ. DCM Ashwath Narayan ಅವರ ಮನೆಯ ಮುಂಭಾಗ ಅನೇಕ ಮರಗಳು ಬಿದ್ದಿದ್ವು, ಅದನ್ನು ತೆರವುಗೊಳಿಸುವಂತಹ ಕಾರ್ಯ ಆಯಿತು. ಕೆಲವು ಕಡೆಗಳಲ್ಲಿ ನೀರನ್ನ ಪಂಪ್ ಮೂಲಕ ತೆಗೆಯುವಂತಹ ಕೆಲಸ ಮಾಡಬೇಕಾಯ್ತು ಬಿಬಿಎಂಪಿ ಸಿಬ್ಬಂದಿ. ಹೀಗೆ ಮಳೆಗೆ ಹಲವು ಕಡೆ ಅವಾಂತರಗಳೇ ಸೃಷ್ಟಿಯಾಗಿದೆ. ಯಾವ ರೀತಿಯಾಗಿ ನೀರು ಜಲಪಾತದಲ್ಲಿ ಹರಿತಾ ಇದೆಯಲ್ಲ, ಆ ತರ ರೋಡ್ಗಳಲ್ಲಿ ಹರಿತಾ ಇರುವಂತಹ ದೃಶ್ಯ ನೋಡ್ತಾ ಇದ್ರ. ಇಡೀ ಬೆಂಗಳೂರಿನಾದ್ಯಂತ ಈಗ ಕಸದ ರಾಶಿ ಕೂಡ ತುಂಬಿಕೊಂಡಿದೆ. ಬೆಳಗ್ಗೆದ್ದು ಅದರ ಎಫೆಕ್ಟ್ ಅನ್ನ ನೋಡಿದ್ರೆ ಈಗ ಅಂಥದ್ದೇ ಅನೇಕ ಅವಾಂತರಗಳು ಆಗ್ತಾ ಇರೋದು ಕಾಣಿಸ್ತಾ ಇದೆ. ಇನ್ನೊಂದ್ ಕಡೆ ಅಂಡರ್ ಪಾಸ್ಗಳಂತೂ ಸಂಪೂರ್ಣ ಜಲಾವೃತವಾಗಿದೆ. ಕೆಲವು ಕಡೆಗಳಲ್ಲಿ ಬಸ್ಗಳೇ ಕೆಟ್ಟು ನಿಂತಿರುವಂತಹ ದೃಶ್ಯಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ.
ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳು, ಅವಾಂತರಗಳು, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿರುವಂತದ್ದು, ಕೆರೆಗಳಂತಾದಂತಹ ರಸ್ತೆಗಳು, ಹೀಗೆ ಎಲ್ಲಾ ಘಟನೆಗಳು ಕೂಡ ನಮ್ಮ ಕಣ್ಮುಂದೆ ಸುರಿತಾ ಇದೆ. ಈಗಲೂ ಕೂಡ ಮಳೆ ಬರ್ತಾ ಇದೆ. ಹಾಗಾಗಿ ಇವತ್ತು ಏನಾದ್ರೂ ನಿಮ್ಮ ಪ್ಲಾನ್ ಇದ್ರೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಇನ್ನು 3 ದಿನಗಳ ಕಾಲ ಮಳೆ ಬರುವಂತಹ ಸಾಧ್ಯತೆ ಇದೆ, ಭಾರಿ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನ ಕೊಟ್ಟಿದೆ, ಎಚ್ಚರಿಕೆಯನ್ನ ಕೊಟ್ಟಿದೆ. ಹಾಗಾಗಿ ನಾವು ಮಳೆ ಬಂತು, ನಾವು ಹೊರಗಡೆ ಇದ್ವಿ, ಈ ತರ ಸಮಸ್ಯೆ ಆಯ್ತು ಅಂತ ಹೇಳೋ ಬದಲು ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿದೆಯಲ್ಲ, ಅದೇ ಕಾರಣಕ್ಕಾಗಿ ಆದಷ್ಟು ಜಾಗರೂಕರಾಗಿ ಇರಿ. ಮನೆಯಿಂದ ಹೊರ ಹೋಗೋ ಮುನ್ನ ಸ್ವಲ್ಪ ಎಚ್ಚರವಾಗಿರಿ, ಸ್ವಲ್ಪ ಈ ಒಂದು ಮಳೆ ಬರ್ತಾ ಇದೆ ಅನ್ನೋದನ್ನ ಯೋಚನೆಯಲ್ಲಿ ಇಟ್ಟುಕೊಂಡು ಮನೆಯಿಂದ ಹೊರಗೆ ಹೋಗಿ. ಈಗ ಸಾಕಷ್ಟು ಅವಾಂತರಗಳು ಆಲ್ರೆಡಿ ಸೃಷ್ಟಿಯಾಗಿದೆ. ನಿನ್ನೆಯಿಂದಲೂ ಕೂಡ ಸಂಜೆಯಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಒಂದು ಮಳೆ ಬಂದ್ರೆ ಸಾಕು, ಬೆಂಗಳೂರಿನಲ್ಲಿ ಇಡೀ ಒಂದು ಬೆಂಗಳೂರೇ ಕೆರೆಯಂತಾಗುತ್ತೆ, ಮುಳುಗಡೆ ಆಗುತ್ತೆ ಅನ್ನೋದು ಪ್ರತಿ ಮಳೆ ಬಂದಂತ ಸಂದರ್ಭದಲ್ಲಿ ಕಾಣಸಿಗುವಂತಹ ದೃಶ್ಯಾವಳಿಗಳು. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಒಂದು ಮಳೆ ಬಂದ್ರೆ ಸಾಕು ಇಡೀ ಬೆಂಗಳೂರಿನ ಜನಜೀವನ ಅಸ್ತವ್ಯಸ್ತವಾಗುತ್ತೆ, ಜೊತೆಗೆ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗತ್ತೆ. ನಿನ್ನೆ ಸಂಜೆಯಿಂದಲೂ ಕೂಡ ಬಿಟ್ಟು ಬಿಡದೆ ಧಾರಾಕಾರ ಮಳೆ ಸುರಿತಾ ಇದೆ. ಹವಾಮಾನ ಇಲಾಖೆ ಕೊಟ್ಟಂತಹ ಎಚ್ಚರಿಕೆ ಏನು, ಜೊತೆಗೆ ಏನೇನು ಅವಾಂತರಗಳು ಆಗಿದೆ?
ನವಿತಾ, ಬೆಂಗಳೂರಿನಲ್ಲಿ ಒಂದು ಸಾರಿ ಮಳೆ ಬಂದ್ರೆ ಸಾಕು, ಸಾಕಷ್ಟು ರೀತಿಯಂತ ಒಂದು ಅವಾಂತರಗಳು ಸೃಷ್ಟಿಯಾಗುತ್ತೆ. ಅದರಲ್ಲೂ ಕೂಡ ಅಷ್ಟೇ ಬೆಂಗಳೂರು ನಗರದಲ್ಲಿರುವಂಥ ಅಂಡರ್ ಪಾಸ್ಗಳಿಂದ ಅಂಡರ್ ಪಾಸ್ಗಳು ಕಂಪ್ಲೀಟ್ ಆಗಿ ಜಲಾವೃತವಾಗಿರುತ್ತೆ. ಅದರಂತೆ ನಿನ್ನೆ ರಾತ್ರಿ 2 ಗಂಟೆ ಸುರಿದಂತಹ ಒಂದು ಮಳೆಯಿಂದಾಗಿ ಬೆಂಗಳೂರಿನಲ್ಲಿರುವಂತಹ ಶೇಷಾದ್ರಿಪುರಂ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಇಲ್ಲಿರುವಂತಹ ಅಂಡರ್ ಪಾಸ್ಗಳು ಸಂಪೂರ್ಣವಾಗಿ ಜಲಾವೃತವಾಗಿತ್ತು. ಜೊತೆಗೆ ವಾಹನಗಳ ಸಂಚಾರಕ್ಕೂ ಕೂಡ ಎಲ್ಲೋ ಒಂದು ರೀತಿ ತೊಂದರೆ ಆಗಿತ್ತು. ತಡರಾತ್ರಿವರೆಗೂ ಕೂಡ ಅಷ್ಟೇ ಬಿಬಿಎಂಪಿಯ ಸಿಬ್ಬಂದಿಯವರು ಆ ಒಂದು ಅಂಡರ್ ಪಾಸ್ ನಲ್ಲಿ ನಿಂತಿದ್ದಂತ ನೀರನ್ನ ಸಂಪೂರ್ಣವಾಗಿ ಅಲ್ಲಿಂದ ಹೋಗುವಂತ ರೀತಿಯಲ್ಲಿ ಎಲ್ಲಾ ರೀತಿಯಂತ ಕೆಲಸಗಳನ್ನು ಕೂಡ ಮಾಡಿದ್ರು. ಜೊತೆಗೆ ಶಾಂತಿನಗರ ಏನು ಬಸ್ ಡಿಪೋ ಏನಿದೆ, ಆ ಒಂದು ಬಸ್ ಡಿಪೋ ರಸ್ತೆ ಕೂಡ ಅಷ್ಟೇ ಸಂಪೂರ್ಣವಾಗಿ ಜಲಾವೃತ ಆಗಿತ್ತು. ಯಾಕಂದ್ರೆ ಜನರು ಓಡಾಟ ಆಗೋದಕ್ಕೂ ಕೂಡ ಅಷ್ಟೇ ತುಂಬಾನೇ ಕಷ್ಟ ಆಗಿತ್ತು. ಜೊತೆಗೆ ವಾಹನಗಳ ಸಂಚಾರ ಕೂಡ ಅಷ್ಟೇ, ಯಾಕಂದ್ರೆ ಟೂ ವೀಲರ್ಸ್ ಏನಿತ್ತು ಆ ಒಂದು ಟೂ ವೀಲರ್ಸ್ ಈ ಒಂದು ರಸ್ತೆಗಳಲ್ಲಿ ಸಂಚಾರ ಮಾಡೋದೇ ತೀರಾ ಕಷ್ಟ ಆಗಿತ್ತು. ಜೊತೆಗೆ ಹವಾಮಾನ ಇಲಾಖೆ ಹೇಳುವಂತಹದ್ದು ಬೆಂಗಳೂರಿನಲ್ಲಿ ಒಟ್ಟು 4 ದಿನಗಳ ಕಾಲ ಏನು ಮಳೆ ಆಗುತ್ತೆ ಅಂತ ಏನು ನಿನ್ನೆ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ರು. ನಿನ್ನೆ ಕೂಡ ಅಷ್ಟೇ ಮಳೆ ಆಗಿದೆ. ಜೊತೆಗೆ ಇನ್ನೂ 3 ದಿನಗಳ ಕಾಲ ಇದೇ ರೀತಿಯಂತಹ ಮಳೆ ಬೆಂಗಳೂರಿನಲ್ಲಿ ಬೀಳಲಿದೆ ಅನ್ನುವಂತ ಒಂದು ಮುನ್ಸೂಚನೆಯನ್ನು ಕೂಡ ಈಗಾಗಲೇ ಹವಾಮಾನ ಇಲಾಖೆಯಿಂದ ಕೊಟ್ಟಿದ್ದಾರೆ. ಜೊತೆಗೆ ಬಿಬಿಎಂಪಿ ಕಡೆಯಿಂದಲೂ ಕೂಡ ಅಷ್ಟೇ, ಯಾಕಂದ್ರೆ ರಾತ್ರಿ ಬಿದ್ದಂತಹ ಒಂದು ಮಳೆಯ ಆರ್ಭಟ ಏನಾದ್ರೂ ಇನ್ನೂ ಒಂದೆರಡು ಗಂಟೆಗಳ ಕಾಲ ಜಾಸ್ತಿ ಬಿದ್ದಿದ್ರೆ ಸಾಕಷ್ಟು ರೀತಿಯಂತ ಒಂದು ಅವಾಂತರ ಸೃಷ್ಟಿ ಆಗ್ತಿತ್ತು. ಯಾಕಂದ್ರೆ ಹಿಂದೆ ನೋಡಿದಂತ ಒಂದು ಘಟನೆಗಳನ್ನು ನೋಡಿದ್ರೆ ಬೆಂಗಳೂರಿನಲ್ಲಿ 4-5 ಗಂಟೆಗಳ ಕಾಲ ಸತತವಾಗಿ ಮಳೆ ಬಿದ್ದಂತ ವೇಳೆಯಲ್ಲಿ ಸಾಕಷ್ಟು ರೀತಿಯಂತ ಒಂದು ಮರಗಳು ಕೂಡ ಅಷ್ಟೇ ನೆಲಕ್ಕೆ ಬೀಳ್ತಾ ಇದ್ವು. ಜೊತೆಗೆ ಮನೆಗಳು ಕೂಡ ನೀರು ಹೋಗ್ತಾ ಇತ್ತು. ನಿನ್ನೆ ಒಂದೋ ಒಂದು ರೀತಿ ಅದೃಷ್ಟವಶಾತ್ ಅಂತ ಹೇಳ್ಬೋದು, ಯಾವುದೇ ಒಂದು ಮನೆಗಳು ಕೂಡ ನೀರು ಹೋಗಿಲ್ಲ. ಯಾಕಂದ್ರೆ ಕೇವಲ 2 ಗಂಟೆಗಳು ಮಾತ್ರ ಮಳೆ ಬಿದ್ದಂತ ಒಂದು ಕಾರಣಕ್ಕೋಸ್ಕರ ಯಾವುದೇ ಮನೆಗಳಿಗೆ ಅಷ್ಟೊಂದಾಗಿ ನೀರು ಹೋಗಿಲ್ಲ. ಜೊತೆಗೆ ರಸ್ತೆಗಳು ಮಾತ್ರ, ಯಾಕಂದ್ರೆ ತಡರಾತ್ರಿವರೆಗೂ ಕೂಡ ಅಷ್ಟೇ ವಾಹನಗಳ ಸಂಚಾರಕ್ಕೆ ಮಾತ್ರ ಬೆಂಗಳೂರಿನಲ್ಲಿ ಎಲ್ಲೋ ಒಂದು ರೀತಿ ತೊಂದರೆ ಆಗಿದ್ದು ಬಿಟ್ರೆ ಉಳಿದಂತೆ ಮುಂಜಾನೆ ವೇಳೆಗೆ ರಸ್ತೆಯಲ್ಲಿದ್ದಂಥ ನೀರು ಸಂಪೂರ್ಣವಾಗಿ ಹೋಗಿದೆ. ಜೊತೆಗೆ ಅಂಡರ್ ಪಾಸ್ ನಲ್ಲಿ ಕೂಡ ಅಷ್ಟೇ ಸಂಪೂರ್ಣವಾಗಿ BBMP ಸಿಬ್ಬಂದಿಯವರು ಮಳೆಯ ನೀರನ್ನ ಕ್ಲಿಯರ್ ಮಾಡಿದಂತ ಒಂದು ಕಾರಣಕ್ಕೋಸ್ಕರ ವಾಹನಗಳ ಸಂಚಾರಕ್ಕೆ ಸದ್ಯದ ಮಟ್ಟಿಗೆ ಒಂದು ರೀತಿ ಓಡಾಟಕ್ಕೆ ಅವಕಾಶ ಕೂಡ ಸದ್ಯದ ಮಟ್ಟಿಗೆ ಇದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇನ್ನು ಇವತ್ತು ಮತ್ತು ನಾಳೆ ಮತ್ತು ನಾಳಿದ್ದು 3 ದಿನಗಳ ಕಾಲ ಏನು ಇನ್ನೂ ಮಳೆ ಜಾಸ್ತಿ ಆಗುತ್ತೆ ಅಂತ ಹವಾಮಾನ ಇಲಾಖೆ ಅಂತ ಹೇಳಿದ್ರೆ, ಮಳೆ ಜಾಸ್ತಿ ಆದಂತ ವೇಳೆಯಲ್ಲಿ BBMP ಸಿಬ್ಬಂದಿಯವರು ಯಾವ ರೀತಿಯಾದಂತ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ ಅನ್ನೋದು ಕೂಡ ನಾವು ನೋಡಬೇಕಾಗಿರುತ್ತೆ Navita.
Okay, fine, okay, thank you Manjunath ಡೀಟೇಲ್ಸ್ಗೆ. 12 ಜಿಲ್ಲೆಗಳಲ್ಲಿ ಮಹಾಮಳೆಯ ಕಂಟಕ, ಇನ್ನೂ 3 ದಿನ ಕಾದಿದೆ ಮಹಾ ಸಂಕಷ್ಟ. ಕೊರೋನಾ ಕಷ್ಟದ ನಡುವೆ ಪ್ರವಾಹ ಪ್ರತಾಪ, ಇದು ಅಕ್ಟೋಬರ್ ಮಳೆ ಮೆಗಾ ಕವರೇಜ್. ಬಂಗಾಳ ಕೊಲ್ಲಿಯಲ್ಲಿನ ವಾಯುಭಾರ ಕುಸಿತ ರಾಜ್ಯದಲ್ಲಿ ಈಗ ಮಳೆರಾಯ ಅಬ್ಬರಿಸುವ ಹಾಗೆ ಮಾಡ್ತಾ ಇದೆ. 12 ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಮುನ್ಸೂಚನೆಯನ್ನ ನೀಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆದಂತಹ ಪರಿಣಾಮವಾಗಿ ಅದರ ಎಫೆಕ್ಟ್ ಈಗ ರಾಜ್ಯದಲ್ಲಿ ಕಾಣಿಸ್ತಾ ಇದೆ. ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ ವರುಣ ದೇವ. ಈಗ ಇಡೀ ಕರ್ನಾಟಕದಾದ್ಯಂತ 12 ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಮುನ್ಸೂಚನೆಯನ್ನು ಕೂಡ ಆಲ್ರೆಡಿ ಹವಾಮಾನ ಇಲಾಖೆ ನೀಡಿದ್ದು, ಹಲವು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕರಾವಳಿ, ಉತ್ತರ, ದಕ್ಷಿಣ ಒಳನಾಡಿನಲ್ಲಿ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅದರ ಪ್ರಕಾರ ಅಕ್ಟೋಬರ್ 13ರವರೆಗೆ 12 ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಅದರಲ್ಲಿ ಮುಖ್ಯವಾಗಿ ಯಾವ್ಯಾವ ಜಿಲ್ಲೆಗಳು? ಚಿತ್ರದುರ್ಗ, ವಿಜಯಪುರದಲ್ಲಿ ಮಳೆಯ ಆರ್ಭಟ ಜಾಸ್ತಿ ಆಗುತ್ತೆ. ಚಿತ್ರದುರ್ಗದಲ್ಲೇ ನಿನ್ನೆ 145 ಮಿಲಿಮೀಟರ್ ಮಳೆಯಾಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಜನ ಪರದಾಟವನ್ನ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದರ ಜೊತೆಗೆ ಮತ್ತೊಂದು ಜಿಲ್ಲೆ ವಿಜಯಪುರ. ವಿಜಯಪುರದಲ್ಲೂ ಕೂಡ ಸಿಡಿಲಿನ ಅಬ್ಬರಕ್ಕೆ 3 ಸಾವನ್ನಪ್ಪಿದ್ದಾರೆ. ದೇವರ ಹಿಪ್ಪರಗಿಯ ಕಡಕೋಳ ಗ್ರಾಮದ 3 ಸಾವನ್ನಪ್ಪಿದ್ದು, ಗದಗ, ಧಾರವಾಡ, ಕೊಪ್ಪಳ, ಹಾವೇರಿ, ಬಳ್ಳಾರಿಯಲ್ಲೂ ಕೂಡ ಮಳೆ ಬರ್ತಾನೆ ಇದೆ, ಧಾರಾಕಾರವಾಗಿ ಸುರಿತಾ ಇದೆ.
ಅದರಲ್ಲೂ ಪ್ರಮುಖವಾಗಿ 12 ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಅದೇ ಕಾರಣಕ್ಕಾಗಿ ಕೆಲವು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಬೆಂಗಳೂರು ಸೇರಿದಂತೆ ಅನೇಕ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಚಿತ್ರದುರ್ಗ, ಮೈಸೂರು, ಚಾಮರಾಜನಗರದಲ್ಲಿ ಮಳೆ ಏನೇನು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ ಅನ್ನುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಚಿತ್ರದುರ್ಗದಲ್ಲಿ ನಿನ್ನೆ 145 ಮಿಲಿಮೀಟರ್ನಷ್ಟು ಮಳೆಯಾಗಿತ್ತು. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿತ್ತು, ಮನೆಗಳೆಲ್ಲ ಜಲಾವೃತ ಆಗಿರೋ ದೃಶ್ಯ ನೋಡ್ತಾ ಇದ್ದೀರಾ. ಸೇಮ್ ಟು ಸೇಮ್ ಮೈಸೂರಲ್ಲೂ ಕೂಡ ಅಂಥದ್ದೇ ಸಿಚುವೇಶನ್ ನಿರ್ಮಾಣ ಆಗಿದೆ. ಮನೆಗಳಿಗೆಲ್ಲ ನೀರು ನುಗ್ಗಿದೆ, ತಗ್ಗು ಪ್ರದೇಶದಲ್ಲಿದ್ದ ಮನೆಗಳೆಲ್ಲ ಕೂಡ ಜಲಾವೃತ ಆಗಿದೆ. ಚಾಮರಾಜನಗರದಲ್ಲೂ ಕೂಡ ಯಾವುದೇ ರೀತಿಯ ಸ್ಥಿತಿ ಭಿನ್ನವಾಗಿಲ್ಲ. ಅಲ್ಲೂ ಕೂಡ ವಾಹನ ಸವಾರರು ಪರದಾಡಬೇಕಾದಂತಹ ಸಿಚುವೇಶನ್ ನಿರ್ಮಾಣ ಆಗಿತ್ತು. ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಧಾರಾಕಾರವಾಗಿ ಮಳೆ ಸುರಿದ ಪರಿಣಾಮವಾಗಿ ಚಿಕ್ಕಮಗಳೂರು, ಶಿವಮೊಗ್ಗದಲ್ಲೂ ಕೂಡ ಜನಜೀವನ ಅಸ್ತವ್ಯಸ್ತ ಆಗಿತ್ತು. ಚಿಕ್ಕಮಗಳೂರಲ್ಲೂ ಕೂಡ ನೋಡ್ತಾ ಇದ್ದೀರಾ, ಬೆಳ್ಳಂಬೆಳಗ್ಗೆ ಈಗಲೂ ಕೂಡ ಮಳೆ ಬರ್ತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಸಿಡಿಲು ಬಡಿದು ತಾಯಿ ಮತ್ತು ಮಗಳು ಸಾವನ್ನಪ್ಪಿದ್ದಾರೆ. 43 ವರ್ಷದ ತಾಯಿ ಮಹಾದೇವಿ ಭಜಂತ್ರಿ ಮತ್ತು 12 ವರ್ಷದ ಬಾಲಕಿ ಸೋನಿ ಭಜಂತ್ರಿ ಮೃತಪಟ್ಟವರು. ಅವಘಡದಲ್ಲಿ ತಂದೆ ಯಂಕಪ್ಪ ಭಜಂತ್ರಿಗೆ ಗಾಯ ಆಗಿದೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದಂಪತಿ ಮತ್ತು ಮಗಳು ಜಮೀನಿನಿಂದ ವಾಪಸ್ ಮನೆಗೆ ಬರುವ ಸಂದರ್ಭದಲ್ಲಿ ಮರದ ಕೆಳಗೆ ನಿಂತಿದ್ರು ಅವರು. ಈ ವೇಳೆ ಈ ಅವಘಡ ಸಂಭವಿಸಿದೆ. ವಿಜಯಪುರದಲ್ಲಿ ಸಿಡಿಲು ಬಡಿದು ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಮಳೆ ಇಲ್ಲದಿದ್ರು ಸಿಡಿಲು ಸಿಡಿದು ಈಗ ಸಾವನ್ನಪ್ಪಿರುವಂತಹ ಘಟನೆ ವಿಜಯಪುರದ ಕಡಕೋಳದಲ್ಲಿ ನಡೆದಿದೆ. ಬಸವನ ಬಾಗೇವಾಡಿ ತಾಲೂಕಿನ ಗ್ರಾಮದಲ್ಲಿ ಈಗ ಒಂದು ಘಟನೆ ನಡೆದಿರೋದು. ಯಂಕಪ್ಪ ಭಜಂತ್ರಿ ಈ ಸಂದರ್ಭದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತಾಯಿ ಮತ್ತು ಮಗಳು ಸಿಡಿಲಿಗೆ ಸಾವನ್ನಪ್ಪಿದ್ದಾರೆ.
ಮಳಿ ಬಂದಿತ್ತು ಮತ್ತೆ ಸೌಂಡ್ ಆಗಿ.
ವಿಜಯಪುರದ ಕಡಕೋಳದಲ್ಲಿ ನಿನ್ನೆ ಸಿಡಿಲು ಬಡಿದು ತಾಯಿ ಮತ್ತು ಮಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಆದ್ರೆ ಒಬ್ರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಳೆ ಇರ್ಲಿಲ್ಲ, ಬಟ್ ಸಿಡಿಲು ಇತ್ತು. ಈ ಕಾರಣಕ್ಕಾಗಿ ಸಿಡಿಲು ಬಡಿದು ಇಬ್ಬರು ಸಾವನ್ನಪ್ಪಿದ್ದಾರೆ. ತೋಟದಿಂದ ಅಂದ್ರೆ ಜಮೀನಿನಿಂದ ಕೆಲಸ ಮುಗಿಸ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಮರದ ಕೆಳಗೆ ನಿಂತಿದ್ರು ಅವರು. ಮರದ ಕೆಳಗೆ ನೆರಳಲ್ಲಿ ನಿಂತಿದ್ದಂತಹ ಸಂದರ್ಭದಲ್ಲಿ ಸಿಡಿಲು ಬಡಿದು ತಾಯಿ ಮತ್ತು ಮಗಳು ಸಾವನ್ನಪ್ಪಿದ್ದಾರೆ. ಅವರ ಒಂದು ಕುಟುಂಬಸ್ಥರ ಆಕ್ರಂದನವನ್ನ ನಾವು ಗಮನಿಸಬಹುದು. ಆ ಸಂದರ್ಭದಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಸಿಡಿಲು ಬಡಿದು. ಅದೇ ಸಂದರ್ಭದಲ್ಲಿ ಇದ್ದಂತಹ ಮತ್ತೊಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಜಮೀನಿನಿಂದ ಬರುವಂತಹ ಸಂದರ್ಭದಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜಮೀನಿನ ಕೆಲಸ ಮುಗಿಸ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ನಡೆದಿದ್ದು ವಿಜಯಪುರದ ಕಡಕೋಳ ಗ್ರಾಮದಲ್ಲಿ ನಡೆದಿದೆ.
ಇನ್ನು ಕೊಪ್ಪಳದಲ್ಲೂ ಕೂಡ ಮಳೆಯಿಂದಾಗಿ ಹಳ್ಳಗಳು ಭರ್ತಿಯಾಗಿದೆ. ಅಳವಂಡಿ ಕಂಪ್ಲಿ ರಸ್ತೆಯ ಹಳ್ಳ ದಾಟೋದಿಕ್ಕೆ ಜನ ಪರದಾಡಬೇಕಾಗಿದೆ. ಅಳವಂಡಿ ಗ್ರಾಮದಲ್ಲಿ ಮೃತ ವ್ಯಕ್ತಿಯ ಶವವನ್ನ ಗ್ರಾಮಸ್ಥರು ಹಳ್ಳದಲ್ಲಿಯೇ ಹೊತ್ತೊಯ್ದಿದ್ದಾರೆ. ಹಳ್ಳಕ್ಕೆ ಸೇತುವೆ ಇಲ್ಲದ್ರಿಂದ ಹಳ್ಳ ದಾಟೋದಕ್ಕೆ ಗ್ರಾಮಸ್ಥರು ಪರದಾಡಿದ್ರು. ಕಂಪ್ಲಿ ಸೇರಿದಂತೆ ಸುಮಾರು 6 ಗ್ರಾಮದ ಜನ ಇದೇ ರಸ್ತೆಯ ಮೂಲಕವಾಗಿ ಅಳವಂಡಿ ತಲುಪಬೇಕು. ಕಳೆದ ಒಂದು ದಶಕದಿಂದ ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ಮಾಡಿದ್ರು ಕೂಡ ಜನಪ್ರತಿನಿಧಿಗಳಿಗೆ ಇವೆಲ್ಲ ಕಾಣಿಸೋದೇ ಇಲ್ಲ. Don't care ಅನ್ನುವಂತಹ ವರ್ತನೆ ಜನಪ್ರತಿನಿಧಿಗಳದ್ದು. ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಮಳೆಯಿಂದಾಗಿ ಹಳ್ಳಗಳು ಯಾವ ರೀತಿಯಾಗಿ ಭರ್ತಿಯಾಗಿದೆ. ಜನ ಯಾರಾದ್ರೂ ತೀರ್ಕೊಂಡ್ರು ಕೂಡ ಅವರ ಶವವನ್ನ ಇದೇ ಒಂದು ನೀರಿನ ಮೂಲಕ ಹಳ್ಳಗಳ ಮೂಲಕ ದಾಟ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ಇದೆ. ಇದ್ಯಾವುದು ಜನಪ್ರತಿನಿಧಿಗಳಿಗೆ ಕಾಣೋದಿಲ್ಲ. ತಮ್ಮ ಕೆಲಸ ಆದ್ರೆ ಆಯ್ತು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ಜನ ಅಲ್ಲಿ ಜನಪ್ರತಿನಿಧಿಗಳಿರೋದನ್ನ ನೋಡ್ತಾ ಇದೀವಿ. ಹಲವು ವರ್ಷಗಳಿಂದ ಕೇಳ್ತಾ ಇದ್ದಾರೆ ಜನಪ್ರತಿನಿಧಿಗಳ ಬಳಿ, ಸರಿಯಾಗಿ ನಮ್ಗೊಂದು ಹಳ್ಳ ದಾಟೋದಕ್ಕೆ ಸೇತುವೆಯನ್ನ ಮಾಡ್ಕೊಡಿ ಅಂತ ಹೇಳಿ. ಅವೆಲ್ಲ ಜನರ ಕಷ್ಟಪಟ್ಟರೆ ಪಟ್ಲಿ ಅನ್ನುವಂತಹ ಒಂದು ಭಾವನೆ ಜನಪ್ರತಿನಿಧಿಗಳಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಈಗ ಶವವನ್ನ ಹಳ್ಳದಲ್ಲಿಯೇ ಹೊತ್ತೊಯ್ದಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ಅಲ್ಲಿನ ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನ ಕೂಡ ಹೊರ ಹಾಕಿದ್ರು. ಬಟ್ ಏನೂ ಮಾಡೋದಕ್ಕೆ ಆಗದಂತಹ ಸಿಚುವೇಶನ್, ಅನಿವಾರ್ಯ ಪರಿಸ್ಥಿತಿ ಇಟ್ಕೊಂಡು ಅಲ್ಲಿ ಶವವನ್ನ ಇಟ್ಕೊಂಡು ಹೋಗ್ಲೇಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದೇ ಕಾರಣಕ್ಕಾಗಿ ಆ ಗ್ರಾಮಸ್ಥರು ಹಳ್ಳದಲ್ಲಿ ಶವವನ್ನ ಇಟ್ಕೊಂಡು ಹೋಗಿರುವಂತಹ ಒಂದು ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀರಾ. ಆದ್ರೆ ಜನಪ್ರತಿನಿಧಿಗಳಿಗೆ ಇಂತಹ ಜನ ಯಾವುದೇ ರೀತಿಯಲ್ಲೂ ಪರಿಸ್ಥಿತಿ ಹೇಗಿದೆ ಅಥವಾ ಏನೇನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಗೊತ್ತಿದ್ರು ಕೂಡ ಕೆಲವರು ಕುರುಡರಂತೆ ವರ್ತಿಸ್ತಾರೆ, ಕೆಲವರಿಗೆ ಗೊತ್ತೇ ಇಲ್ಲದ ರೀತಿಯಲ್ಲೇ ಅದನ್ನ ಹೇಳುವಂತ ಪ್ರಯತ್ನಗಳಾಗುತ್ತೆ. ಇಷ್ಟೆಲ್ಲಾ ಸಮಸ್ಯೆಗಳು ಇದ್ರೂ ಕೂಡ ಜನಪ್ರತಿನಿಧಿಗಳು ಮಾತ್ರ ಇದಕ್ಕೆ don't care ಅನ್ನುವಂತಹ ವರ್ತನೆಯನ್ನ ತೋರಿಸ್ತಿದ್ದಾರೆ. ಇದರ ಬಗ್ಗೆ ಮಾತನಾಡೋದಕ್ಕೆ ಗ್ರಾಮಸ್ಥರಾಗಿರುವ ಶರಣಪ್ಪ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಶರಣಪ್ಪ ಅವರೇ, ಎಷ್ಟು ವರ್ಷದಿಂದ ಇಂತಹ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ ನೀವು? ಜನಪ್ರತಿನಿಧಿಗಳಿಗೆ ಹೇಳಿದ್ರು ಕೂಡ ಸುಮ್ಮನೆ ಕಾಟಾಚಾರಕ್ಕೆ ಬಂದು ಹೋಗಿ ನೋಡುವಂತ ಪ್ರಯತ್ನ ಆದ್ರೂ ಮಾಡಿದಾರಾ ಇಲ್ವಾ?
ಸರ್ ಮೇಡಮ್ ನಮಸ್ತೆ ರೀ ಮೇಡಮ್.
ಹೇಳಿ ಹೇಳಿ ಶರಣಪ್ಪ ಅವರೇ.
ಮೇಡಮ್ ಅವರೇ, ಇದು ಭಾಳ ವರ್ಷದಿಂದ ಹೀಗೆ ಇದೆ ಮೇಡಮ್.
ಹ್ಮ್
ಯಾವುದೇ ಈ ಹಳ್ಳಕ್ಕೆ ಯಾವುದೇ ರೀತಿಯಿಂದ ಬ್ರಿಡ್ಜ್ ಇಲ್ಲ.
ಓಕೆ.
ಶವ ಸಂಸ್ಕಾರ ಮಾಡಲಿಕ್ಕೆ ತೊಂದರೆ ಆಗ್ತಿದೆ ಜನಗಳಿಗೆ.
ಹ್ಮ್ ಹ್ಮ್
ನಿನ್ನೆ ಫುಲ್ಲು ಮಳೆ ಆಗ್ತಿದೆ ಮೇಡಮ್.
ಹ್ಮ್
ಮತ್ತು ಹಳ್ಳ ತುಂಬಿ ಹರಿತಿದೆ ಇದೆ.
ಹ್ಮ್
ಯಾವುದೇ ರೀತಿಯಿಂದ ಜನಪ್ರತಿನಿಧಿಗಳು ಯಾರು ಬಂದು ಏನು ಮಾಡ್ತಾ ಇಲ್ಲ ಮೇಡಮ್, ಸ್ಪಂದಿಸ್ತಾ ಇಲ್ಲ ಜನರಿಗೆ.
ಹ್ಮ್ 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 ಹ್ಮ್
ಭಾಳ ಪ್ರಾಬ್ಲಮ್ ಆಗ್ತಿದೆ ಮೇಡಮ್ ಇದರಿಂದ.
ಓಕೆ. ಹ್ಮ್ ಹ್ಮ್ ಒಂದು ಊರಿಂದ ಇನ್ನೊಂದು ಊರಿಗೆ ತಲುಪಬೇಕಂದ್ರೆ ನೀವು ಈ ಹಳ್ಳನ ದಾಟ್ಕೊಂಡೇ ಹೋಗ್ಬೇಕಾಗತ್ತೆ. ಮಳೆಗಾಲದಲ್ಲಂತೂ ನಿಮ್ ಪರಿಸ್ಥಿತಿ ಹೇಳೋದೇ ಬೇಡ ಅನ್ಸುತ್ತೆ ಹಾಗಾದ್ರೆ.
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್
ಭಾಳ ತುಂಬ ಕಷ್ಟ ಆಗ್ತಿದೆ ಮೇಡಮ್.
ಹ್ಮ್
ಹಾಂ,
ಆಲ್ಮೋಸ್ಟ್ ಒಂದು 10ರಿಂದ 15 ವರ್ಷದಿಂದ ಇದೇ ತೀರದ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ ನೀವೆಲ್ಲರೂ ಗ್ರಾಮಸ್ಥರು?
ಅಧಿಕಾರಿಗಳು. ಹೌದು ಮೇಡಮ್, ಹೌದು ಹೌದು ಮೇಡಮ್.
ಹ್ಮ್
ಸುಮಾರು ವರ್ಷಗಳಿಂದ ಇದೇ ಪ್ರಾಬ್ಲಮನ್ನು ನಾವು ಇದನ್ನು ಮಾಡ್ತಾ ಇದ್ದೀವಿ ಮೇಡಮ್, ಅನುಭವಿಸ್ತಾ ಇದ್ದೀವಿ.
ಹ್ಮ್ ಓಕೆ, ಸೇತುವೆನ ಕಟ್ಟೋದಿಕ್ಕೆ ಪ್ರಯತ್ನ ಪಟ್ಟಿಲ್ವಾ ಅಲ್ಲಿ ಹೇಗೆ?
ಹಾಂ ಮೇಡಮ್. ಇಲ್ಲ ಮೇಡಮ್, ಶಾಸಕರು ರಾಘವೇಂದ್ರ ಇಟ್ನಾಳ್ ಸಾಹೇಬರು ಅಡಿಗಲ್ ಸಮಾರಂಭ ಮಾಡಿದ್ರು ಹೋದ ವರ್ಷ.
ಹಾ ಹ್ಮ್ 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 ಹ್ಮ್
2 ವರ್ಷ ಆಯಿತು ಅಡಿಗಲ್ ಸಮಾರಂಭ ಆಗಿ ಭೂಮಿ ಪೂಜೆ ಮಾಡಿ, ಇನ್ನಾದರೂ ಯಾವುದೇ ರೀತಿಯಿಂದನೂ ಸ್ಪಂದಿಸ್ತಾ ಇಲ್ಲ.
ಏನೇ ಬೇಕಾದ್ರೂ ಕೂಡ ಈ ಒಂದು ಹಳ್ಳನ್ನೇ ದಾಟ್ಕೊಂಡು ಹೋಗ್ಬೇಕಾಗತ್ತೆ ನೀವೆಲ್ಲರೂ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಎಸ್, ಓಕೆ, ಜನಪ್ರತಿನಿಧಿಗಳು ಈಗಲಾದ್ರೂ ಇದು ಗಮನಕ್ಕೆ ಬರುತ್ತಾ ಅಂತ ನೋಡೋಣ. Thank you Sharanappa ಅವರೇ News18 ಜೊತೆ ಮಾತನಾಡಿದಕ್ಕಾಗಿ. Welcome back. ಇನ್ನೂ ಕೂಡ 3 ದಿನಗಳ ಕಾಲ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಬೇರೆ ಬೇರೆ ಕಡೆಗಳಲ್ಲಿ ಸಾಕಷ್ಟು ಅವಾಂತರಗಳು ಆಗ್ತಾ ಇದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ರಾಯಚೂರು ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಜಾಸ್ತಿ ಆಗಿದ್ದು ಬಹಿರ್ದೆಸೆಗೆ ಅಂತ ಹೇಳಿ ಹೋದವರು ಹಳ್ಳದ ಮಧ್ಯೆ ಸಿಲುಕಿರುವಂತಹ ಘಟನೆ ಕೂಡ ರಾಯಚೂರಲ್ಲಿ ನಡೆದಿದೆ. ರಾಯಚೂರು ಜಿಲ್ಲೆಯ ಮಸ್ಕಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು, ಬಹಿರ್ದೆಸೆಗೆ ಹೋದವರು ಹಳ್ಳದ ಮಧ್ಯೆ ಸಿಲುಕಿದ್ದು, ನೀರಿನ ಮಧ್ಯೆ ಸಿಲುಕಿದ್ದಾರೆ. ಚನ್ನಬಸಪ್ಪ, ಜಲೀಲ ಮಸ್ಕಿ ನಾಲೆಯಿಂದ ಅಪಾರ ಪ್ರಮಾಣದ ನೀರನ್ನ ಹೊರಕ್ಕೆ ಹಾಕಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಏಕಾಏಕಿ ಹಳ್ಳಕ್ಕೆ ನಾಲೆಯ ನೀರು ಹರಿದು ಬಂದಂತಹ ಹಿನ್ನೆಲೆಯಲ್ಲಿ ಹಳ್ಳದ ಮಧ್ಯೆನೇ ಸಿಲುಕಿಕೊಂಡಿದ್ದಾರೆ ಚನ್ನಬಸಪ್ಪ ಮತ್ತು ಜಲೀಲಾ. ಸ್ಥಳಕ್ಕೆ ಅಗ್ನಿಶಾಮಕ ದಳ, ಪೊಲೀಸರು ಕೂಡ ಆಗಮಿಸಿದ್ದಾರೆ. ಹಳ್ಳದಲ್ಲಿ ಸಿಲುಕಿದವರ ರಕ್ಷಣಾ ಕಾರ್ಯಾಚರಣೆ ಈಗ ಶುರು ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ತಹಶೀಲ್ದಾರ್ ಬಲರಾಮ ಕಟ್ಟಿಮನಿ, ಹಾಗೇನೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಹಳ್ಳದಲ್ಲಿ ಸಿಲುಕಿಕೊಂಡವರ ರಕ್ಷಣೆಗೆ ತಾಲೂಕು ಆಡಳಿತ ಮುಂದಾಗಿದೆ. ನೀವು ನೋಡ್ತಾ ಇದ್ದೀರಾ, ಇಬ್ಬರು ಅಲ್ಲಿ ಬಹಿರ್ದೆಸೆಗೆ ಅಂತ ಹೋಗಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಏಕಾಏಕಿ ನಾಲೆಯಿಂದ ನೀರು ಬಿಟ್ಟಂತಹ ಪರಿಣಾಮ ಸಂಪೂರ್ಣವಾಗಿ ಅಲ್ಲಿ ಒಂದು ರೀತಿಯಲ್ಲಿ ನಡುಗಡ್ಡೆಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಲ್ಲಿ ಇಬ್ಬರು ಲಾಕ್ ಆದಂತಹ ಘಟನೆ ನಡೆದಿದೆ. ಅದೇ ಕಾರಣಕ್ಕಾಗಿ ರಕ್ಷಣಾ ಕಾರ್ಯಾಚರಣೆಯನ್ನು ಕೂಡ ಈಗ ಶುರು ಮಾಡ್ಲಾಗ್ತಾ ಇದೆ. ಇಬ್ಬರನ್ನ ಈಗ ಕರ್ಕೊಂಡು ಬರುವಂತಹ ಪ್ರಯತ್ನ ಆಗ್ತಾ ಇದೆ. ಹಳ್ಳದ ಮಧ್ಯೆ ಸಿಲುಕಿದ್ದಾರೆ ಚನ್ನಬಸಪ್ಪ ಮತ್ತು ಜಲೀಲ. ತಾಲೂಕು ಆಡಳಿತ, ತಹಶೀಲ್ದಾರ್ ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ತಹಶೀಲ್ದಾರ್ ಆಗಿರುವಂತಹ ಬಲರಾಮ್ ಕಟ್ಟಿಮನಿ ಅವರು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಬಲರಾಮ್ ಕಟ್ಟಿಮನಿ ಅವರೇ, ನೀವೀಗ ಆ ಸ್ಥಳದಲ್ಲೇ ಇದ್ದೀರಾ? ಆ ಸ್ಥಳಕ್ಕೆ ತೆರಳ್ತಾ ಇದ್ದೀರಾ?
ಈ ಸ್ಥಳದಲ್ಲೇ ಇದ್ದೀವಿ ನಾವು.
ಓಕೆ. ಹ್ಮ್ ಹಾ
ಫೈರ್ ಗಾಡಿ ಬರ್ತಾ ಇದೆ, ಏನು ಫೈರ್ ಡಿಪಾರ್ಟ್ಮೆಂಟ್ ಮಾಡಿದೀವಿ, ಇನ್ನೊಂದು 5 ನಿಮಿಷ ಬರ್ತಾ ಇದೆ.
ಹಾ
ಅವರು ಬೆಳಗ್ಗೆ ಇದಕ್ಕೆ ಹೋಗಿದ್ದಾರೆ, ಕಕ್ಕಸಕ್ಕೆ ಹೋಗಿದ್ದಾರೆ, ಎಲ್ಲಿ ಟಾಯ್ಲೆಟ್ಗೆ ಅಂತೀವಲ್ಲ ಹಳ್ಳಿಗಳಲ್ಲಿ, ಹಾಗೆ ಅವರು ಹೋಗಿದ್ದಾರೆ.
ಹ್ಮ್ ಹ್ಮ್
ನೀರು ಬಂದಿದೆ, ನೀರು ಬಂದರೂ ಅವರು ಹೋಗಿಲ್ಲ,
ಹಾ
ಪಾಸ್ ಆಗಿಲ್ಲ ಅವರು.
ಓಕೆ.
ಅಲ್ಲೇ ನಿಂತ್ಕೊಂಡಿದ್ದಾರೆ, ಹೆದರ್ಕೊಂಡು ನಿಂತ್ಕೊಂಡಿದ್ದಾರೆ. ಕಲ್ಲುಗಳಿದೆ, ಗುಡ್ಡ ಗುಡ್ಡ ಕಲ್ಲುಗಳು ಇರ್ತಾವಲ್ಲ, ಅಲ್ಲಿ ಮೇಲೆ ನಿಂತಿದ್ದಾರೆ. ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಈಜು ಬರಲ್ಲ, ಈಜು ಬರಲ್ಲ. ನಾವೆಲ್ಲ ಅವ್ರಿಗೆ ಹಗ್ಗ ಅದು ಕಟ್ಟಿ ಬರ್ಲಿಕ್ಕೆ ಹೇಳಿದೇವಿ.
ಓಕೆ
ಅವ್ರಿಗೆ ಮತ್ತೆ ಸಮಸ್ಯೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಫೈರ್ನವ್ರು ಬರೋವರೆಗೆ ನಾವು ಇಲ್ಲೇ ಸ್ಥಳದಲ್ಲೇ ಇದ್ದೀವಿ.
ಓಕೆ. ಅಂದ್ರೆ ಏಕಾಏಕಿ ಮಸ್ಕಿನಾಲೆಯಿಂದ ನೀರ್ ಬಿಟ್ಟಿದೆ, ಇದು ಪರಿಣಾಮನಾ ಹೇಗೆ?
ಸುರಕ್ಷಿತ. ಹೌದು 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 ಹೌದು.
ಹ್ಮ್ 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 ಅಂದ್ರೆ ಈಗ ಜನರಿಗೆ ಈಗ ಎಷ್ಟೊಂದು ಮಳೆ ಬರ್ತಾ ಇದೆ, ಏನಾದ್ರೂ ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋಗ್ಬೇಡಿ ಅನ್ನುವಂತಹ ವಿಚಾರಗಳನ್ನ ಏನಾದ್ರು?
ಹಾಂ, ಅಲ್ಲ, ಈಗಾಗಲೇ ಸೂಚನೆ ಕೊಡಲಾಗಿದೆ, ಈಗಾಗಲೇ ಸಾಕಷ್ಟು ಸಲ ಕೊಡಲಾಗಿದೆ. ಆದರೂ ಅವರು ಹಳ್ಳಕ್ಕೆ ಹೋಗೋ ಒಂದು ಹ್ಯಾಬಿಟ್ ಅವ್ರಿಗೆ.
ಹ್ಮ್ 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 ಅಂದ್ರೆ
ಏನ್ರಿ, ಈಗಾಗಲೇ ಸಾಕಷ್ಟು ಸಲ ನಾವು ಪತ್ರಿಕೆಗಳಲ್ಲಿ ಕೊಟ್ಟಿದ್ದೀವಿ, ಆಮೇಲೆ ಡಂಗ್ರ ಹಾಕ್ಸಿದೀವಿ. ಹಾಕಿದ್ರು ಸಹ ಅವರು ಹಳ್ಳಕ್ಕೆ ಇಳಿದು ಸಹಜವಾಗಿ ಇಳಿತಾರೆ.
ಓಕೆ.
ಓಕೆ.
ಅಂದ್ರೆ ಏಕಾಏಕಿ ಈಗ ನೀರ್ ಬಿಟ್ಟಿದೆ ಪರಿಣಾಮ ಎಫೆಕ್ಟ್ ಆಗಿದೆ ಅಲ್ಲಿ ಅಂತ ಹೇಳಿ.
ಹೌದು, ನೀರು ಸ್ಲೋ ಆಗಿ ಬಂದಿದೆ. ಅವಾಗೆ ಪಾಸರ್ ಬರ್ಬೋದಾಗಿತ್ತು, ಈಗ ಸ್ವಲ್ಪ ನೀರು ಜಾಸ್ತಿ ಆಗಿದೆ ಅಷ್ಟೇ.
ಹ್ಮ್ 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 ಓಕೆ. ಈಗ ಅವ್ರನ್ನ ರಕ್ಷಣೆ ಮಾಡುವಂತ ಪ್ರಯತ್ನಗಳು ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ.
ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ.
Okay, fine, thank you News18 ಜೊತೆ ಮಾತನಾಡಿದ್ದಕ್ಕಾಗಿ ಬಲರಾಮ್ ಅವರೇ.
ಹಾಂ, okay.
Welcome back. Covid ಯಾವಾಗ ಆರಂಭ ಆಯ್ತು ಆ ನಂತರ ಜನ ಹೊರಗೆ ಹೋಗುವ ಸಂದರ್ಭದಲ್ಲಿ ಈಗ ಬಳಕೆ ಮಾಡ್ತಾ ಇರೋದು ಸೈಕಲ್. ಇನ್ನು ಮುಂದೆ ಬೆಂಗಳೂರಲ್ಲಿ ಸೈಕಲ್ ಸವಾರಿಯನ್ನ ಮಾಡೋರಿಗೂ ಕೂಡ ಆರಾಮ ಆಗತ್ತೆ. ಯಾಕಂದ್ರೆ ಸೈಕಲ್ಗಳಿಗಾಗಿಯೇ ಈಗ ಒಂದು ಪ್ರತ್ಯೇಕ ರಸ್ತೆ ರೆಡಿ ಆಗ್ತಿದೆ. ಕೆಆರ್ ಪುರಂನಿಂದ ವೈಟ್ ಫೀಲ್ಡ್ ಮಾರ್ಗದಲ್ಲಿ 300 ಮೀಟರ್ ಸೈಕಲ್ ಪಥ ರೆಡಿ ಆಗ್ತಿದೆ. ನಗರ ಭೂ ಸಾರಿಗೆ ಮತ್ತು ಬಿಬಿಎಂಪಿ ಜಂಟಿಯಾಗಿ ಕೆಲಸ ಮಾಡ್ತಾ ಇದ್ದು, ಕೋವಿಡ್ ನಂತರ ಸೈಕಲ್ ಬಳಕೆದಾರರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಬೈಸಿಕಲ್ ಟ್ರ್ಯಾಕ್ ನಿರ್ಮಾಣ ಆಗ್ತಾ ಇದೆ. ಈ ಕೆಲಸಕ್ಕೆ ಈಗ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸೈಕಲ್ ಟ್ರ್ಯಾಕ್ಗಳು ನಿರ್ಮಾಣ ಆಗಲಿದೆ.
ಸೌಲಭ್ಯ ಒದಗಿಸಿದ್ದರೆ ಸೈಕ್ಲಿಸ್ಟ್ ಸೇಫ್ಟಿ ಇಂಪ್ರೂವ್ ಆಗುತ್ತೆ. ಯಾಕಂದರೆ ರಸ್ತೆಗಳಲ್ಲಿ ಇವಾಗ ನೋಡಿದ್ರೆ ಸುರಕ್ಷಿತ ಚಾಲನೆ ಇದೇ ಒಂದು ಪ್ರಥಮ ಕಾಳಜಿಯಾಗಿದೆ ಸೈಕ್ಲಿಸ್ಟ್ಗೆ. ಇಂತಹ ಸೆಗ್ರಿಗೇಟೆಡ್ ಸೈಕಲ್ ಲೇನ್ಸ್ ಹಾಕಿದ್ರೆ ಇದು ಸೈಕ್ಲಿಸ್ಟ್ ಅವರ ಸುರಕ್ಷತೆಗೆ ತುಂಬಾ ಉತ್ತಮ. ಔಟರ್ ರಿಂಗ್ ರೋಡಲ್ಲಿ ಸುಮಾರು 6 ಲಕ್ಷಕ್ಕಿಂತ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡು 2 ವರ್ಷದಲ್ಲಿ 80,000ಕ್ಕಿಂತ ಜಾಸ್ತಿ ಸೈಕಲ್ ಸವಾರಿ ಮಾಡಿದ್ದಾರೆ. ಇದರ ಬೆನಿಫಿಟ್ಸ್ ಏನಂದರೆ, ಈ ಸೌಲಭ್ಯ ಸೈಕಲ್ ಸವಾರಿ ಹೆಚ್ಚಿಸಲು ಜನರನ್ನು ಪ್ರೋತ್ಸಾಹಿಸುತ್ತೆ. ಪೋಸ್ಟ್ ಕೋವಿಡ್ ಎಕನಾಮಿಕ್ ರಿಕವರಿ ಅದಕ್ಕೂ ಸಹಾಯವಾಗುತ್ತೆ. Last mile services bus lane ಪಕ್ಕದಲ್ಲಿ ಬರೋದ್ರಿಂದ ಲಾಸ್ಟ್ ಮೈಲ್ ಸರ್ವಿಸಸ್ಗೂ ಸುಮಾರು ಉತ್ತೇಜನ ನೀಡುತ್ತೆ. ಈ ಸೈಕಲ್ ಸೌಲಭ್ಯ ನಮ್ಮ ವೆಸ್ಟ್ ಬ್ಯಾಂಗ್ಳೂರ್ ಇಂಡಸ್ಟ್ರಿಯಲ್ ಏರಿಯಾಸ್ಗಳಲ್ಲೂ ಒದಗಿಸಿದರೆ ಉದ್ಯೋಗಿಗಳು ಮತ್ತು ಅಲ್ಲಿರೋ ಕಾರ್ಮಿಕರುಗಳಿಗೆ, ಸುಮಾರು ಲಕ್ಷಗಟ್ಟಲೆ ಕಾರ್ಮಿಕರುಗಳಿಗೆ ಆ ಸೌಲಭ್ಯ ಒದಗಿಸಿದರೆ ಸಹಾಯವಾಗುತ್ತೆ.